ಜೆ ಡಿ ಎಸ್ ಬಿ ಜೆ ಪಿ ಎರಡೂ ಮೈತ್ರಿ ಮಾಡಿಕೊಂಡವೆ ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನು ಭಾಳ ಯಶಸ್ವಿಯಾಗಿ ಚುನಾವಣೆ ಮಾಡಿದ್ದಾರೆ ಆದರೆ ಒಳ್ಳೆಯ ಉತ್ತಮವಾದ ಫಲಿತಾಂಶ ಬಂದಿದೆ ಮುಂದಿನ ದಿನಗಳಲ್ಲಿ ಎರಡು ಪಕ್ಷಗಳು ಒಂದಾಗಿ ಹೋಗಬೇಕು ಈ ಕಾಂಗ್ರೆಸ್ ಸರ್ಕಾರವನ್ನು ತೆಗಿಬೇಕು ಮುಂದೆ ಬಿ ಜೆ ಪಿ ಜೆ ಡಿ ಎಸ್ ನೇತೃತ್ವದ ಸರ್ಕಾರ ಬರಬೇಕು ಅಂತ ಕಾರ್ಯಕ ಬಿ ಜೆ ಪಿ ಕಾರ್ಯಕರ್ತರು ಜೆ ಡಿ ಎಸ್ ಕಾರ್ಯಕರ್ತರು ಮನಸ್ಸಲ್ಲಿ ಈಗ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಸರ್ ಮನೆ ಯಡಿಯೂರಪ್ಪನವರು ಬಿ ಜೆ ಪಿ ಪಕ್ಷದ ಸರ್ವೋಚ್ಚ ನಾಯಕರು ಅವರು ಅವರ ರುದ್ರೇಶ್ವರವರ ಒಂದು ಹುಟ್ಟುಹಬ್ಬಕ್ಕೆ ಏನೋ ಒಂದು ಸುಭಾಷಾ ಅವರ ಆಶೀರ್ವಾದ ಮಾಡೋದಕ್ಕೆ ಆ ಸಂದರ್ಭದಲ್ಲಿ ಹೇಳಿದ್ದಾರೆ ಅವ್ರು ಯಾವ ಹೇಳಿದ್ರು ಗೊತ್ತಿಲ್ಲ ನಮ್ಮ ಕಾರ್ಯಕರ್ತರಿಗೆ ಇಷ್ಟೇ ಕುಮಾರ ದೇವೇಗೌಡರು ಬಿ ಜೆ ಪಿ ಹೈಕಮಾಂಡ್ ಕೂತ್ಕೊಂಡು ತೀರ್ಮಾನ ಮಾಡೋವರೆಗೂ ನಾವು ಯಾವ ತೀರ್ಮಾನಕ್ಕೂ ಬರೋಕ್ಕೆ ಸಾಧ್ಯ ಇಲ್ಲ ಅದರಿಂದ ಮುಂದಿನ ದಿನಗಳಲ್ಲಿ ಮೈತ್ರಿಯಾಗಿ ಹೋದರೆ ಮೈತ್ರಿಯಿಂದ ಯಾರಿಗೆ ಕೊಟ್ಟರೆ ಗೆಲ್ತಾರೆ ಅನ್ನೋದನ್ನ ಎರಡು ಪಕ್ಷಗಳು ಕೂತ್ಕೊಂಡು ತೀರ್ಮಾನ ಮಾಡಿ ತೀರ್ಮಾನ ತಗೊಂಡಾಗ ಅದಕ್ಕೆ ನಾವು ಇರ್ತೀವಿ ಇವಾಗ ಏನು ಎರಡು ಪಕ್ಷ ಕೂತ್ಕೊಂಡು ತೀರ್ಮಾನ ಮಾಡಿದ್ರೆ ಏಕಾಕಿ ಕೇ ಅವರು ಅನೌನ್ಸ್ ಮಾಡಿರೋದ್ರಿಂದ ಕಾನ್ ನಮ್ಮ ಕಾರ್ಯಕರ್ತರು ಗದ್ದಿಲಿಯಾಗಿದ್ದಾರೆ ಏನು ಈ ಥರ ಆವಾಗಿದೆ ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ದುಡ್ಡು ಕೊಟ್ಟು ಬಿಡೋತ್ತ ಅಂತ ಅದು ಯಾವುದೇ ತೀರ್ಮಾನ ಆಗಿಲ್ಲ ಅದರಿಂದ ನಮ್ಮ ಕಾರ್ಯಕರ್ತರು ಯಾವುದೇ ಲಾಳಿಸಿದ ತಿಳ್ಕೊಡ್ಬಾರ್ದು ಮತ್ತು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ತಾಲೂಕು ಪಂಚಾಯಿತಿ ಜೆಡಿ ಪಿ ಪಂಚಾಯಿತಿ ಕಾರ್ಪೊರೇಷನ್ ಚುನಾವಣೆ ಮಾಡೋದ್ರ ಬಗ್ಗೆ ಗಮನ ಹರಿಸಬೇಕು ಹೊರತಿಗಳು ಅದೇ ಅಂತಾರೆ ಕೊಳಗಡೆ ಕೊಳಗಡೆ ನಿಖಿಲ್ ಅವರು ನಮ್ಮ ಹೆಸರಪುರ ಕ್ಷೇತ್ರಕ್ಕೆ ಜನರೊಂದಿಗೆ ಜನತಾ ದಳ ಮಿಸ್ಕ ಮಿಸ್ಬುಕ್ಕು ಮಿಸ್ ಮಿಸ್ಕಾಲ್ ಸುದಿಯನ್ನು ಮಾಡೋದಕ್ಕೆ ಬರ್ತಾ ಇದ್ದಾರೆ ಬಂದಾಗ ನಾವು ಒಗ್ಗಟ್ಟಾಗಿ ನಮ್ಮ ಕ್ಷೇತ್ರದ ಒಂದು ದೊಡ್ಡ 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 ಕಾರ್ಯಕ್ರಮವನ್ನು ಮಾಡೋಕ್ಕೆ ಹಮ್ಮಿಕೊಂಡಿದ್ದೀವಿ ಅದರಂತೆ ನಾವು ನಡ್ಪಟ್ಟಿವಿ ನಮ್ಮ ಕಾರ್ಯಕರ್ತರು ಗಲ್ಬಲಿ ಅಂತ ಸೋತ್ರನೂ ಕಷ್ಟ ಸುಖಗಳಲ್ಲಿ ಇದ್ದೀರಿ ಜೊತೆಯಲ್ಲಿದ್ದೀರಿ ಪಕ್ಷ ನಿಷ್ಠಾವಂತವಾಗಿ ದುಡಿತಿದ್ದೀರಿ ಎಲ್ಲ ಇದು ಹೇಳಿಕೆ ಏಕಾಏಕಿ ಗೊಂದಲಾಗಿ ಅವರ ಹಾಲೆ ಪಕ್ಷೀಯ ಸಂಘಟನೆಯಲ್ಲಿ ಏನು ಏನೇಳ್ತಾರೆ ಸರ್ ಈಗ ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾದ್ರೆ ಅವರು ಈ ರೀತಿ ಅಡ್ವಾನ್ಸ್ ಆಗಿ ಮಾಡೋದು ತಪ್ಪು ಬಿ ಜೆ ಪಿ ಕಾರ್ಯಕರ್ತರಿಗೂ ಒಂದು ಕಡೆ ಕೆ ಸಂದೇಶ ಹೋಗುತ್ತೆ ಜೆ ಡಿ ಎಸ್ ಕಾರ್ಯಕರ್ತರಿಗೂ ಕೆ ಸಂದೇಶ ಹೋಗ್ತದೆ ಅದು ಯಾವ ಆಧಾರದ ಮೇಲೆ ಇರೋ ನಮಗಂತೂ ಗೊತ್ತಿಲ್ಲ ಅವರು ಬಿ ಜೆ ಪಿಯ ಪರಮಾತ್ನಾಯ್ ಅವ್ರ ಬಗ್ಗೆ ಪ್ರಶ್ನೆ ಮಾಡೋಕ್ಕಾಗಲ್ಲ ಅವ್ರ ಬಗ್ಗೆ ನಮಗೂ ಅಭಿಮಾನ ಇದೆ ಅವ್ರಿಗೆ ಯಾವ ಉದ್ದೇಶಕೊಂಡು ಹೇಳೋದು ನಮಗೊಂದು ಗೊತ್ತಿಲ್ಲ ಪ್ರಮಾಣ ದೇವಗೌಡರು ಅದಕ್ಕೆ ಸೂಕ್ತವಾದ ಉತ್ಸವವನ್ನು ಕೊಡ್ತಾರೆ ಒಂದು ವೇಳೆ ನಿರ್ಧಾರ ಅವತ್ತು ನೋಡೋಣ ಅವತ್ತು ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ಜನರ ಅಭಿಪ್ರಾಯ ಆಮೇಲೆ ನಮ್ಮ ಪಕ್ಷದ ಹೈಕಮಾಂಡ್ ಅಭಿಪ್ರಾಯ ನಾನೇನ್ ತೀರ್ಮಾನ ತಗೊಳಗಾಗುತ್ತೆ ನಿಮ್ಮ ಜನ ಬೆಂಬಲ ಜೊತೆಗೆ ನಿಮ್ಮ ಮಾಧ್ಯಮದವ್ರ ಬೆಂಬಲ ಎಲ್ಲ ಸಿಕ್ಕಿದಾಗ ಅವತ್ತು ತೀರ್ಮಾನ ತಗೊಳ್ಳೋಣ ಏನಾರು ತೀರ್ಮಾನ ತಗೊಳ್ಳೋ ಅದೇ ಯಾವ ರೀತಿ ತೀರ್ಮಾನಂತ ಅದು ನೋಡ್ಕೊಂಡು ತೀರ್ಮಾಡ್ತಾರಲ್ಲ ನಾವು ಇವಾಗ ಇನ್ನೂ ಯಾರು ಡಿಸೈಡ್ ಆಗಿಲ್ಲ ಯೂರೋಪ್ನವರು ಅವರು ಮನೆ ಮಗ ಇದ್ದಂಗೆ ರುದ್ರೇಶ್ ಅವರು ಒಬ್ಬ ಕುಟುಂಬದ ಸದಸ್ಯ ಇದ್ದಂಗೆ ಬಂದಿದ್ದಾರೆ ಅನೌನ್ಸ್ ಮಾಡಿದ್ದಾರೆ ಅದನ್ನೇ ನಾವು ಕನ್ಫರ್ಮ್ ಅಂತ ಹೇಗೆ ಅಂದ್ಕೊಳ್ಳೋದು ನಮ್ಮ ಮೈತ್ರಿಯಾಗಿ ಹೋಗ್ಬೇಕಾದ್ರೆ ಬೆಂಗಳೂರಲ್ಲಿ ನಮ್ಗೆ ಯಾವ ಸೀಟ್ ಕೊಟ್ಟು ಬಿಟ್ಕೊಡ್ತಾರೆ ಕಾಂಗ್ರೆಸ್ ಗೆದ್ದು ಅಂಟಿಟ್ಕೊಡ್ತಾರಾ ಕಾಂಗ್ರೆಸ್ಗೆ ಬಿ ಜೆ ಪಿಗೆ ಎರಡಕ್ಕೂ ಪೈಪಟ್ಕ ಬಂದಿದ್ದೀನಿ ಒಂದು ಜೆ ಪಿ ಎರಡು ಸಾವಿರದ ಹದಿಮೂರಲ್ಲಿ ಮೇಡಮ್ ಒಂದು ಹನ್ನೆರಡು ಸಾವಿರ ತೊಗೊಂಡೈತೆ ಎರಡು ಸಾವಿರದ ಹದಿನ ಹದಿನೆಂಟರಲ್ಲಿ ಎಸ್ ಹಾಕಿದ್ರು ಅರವತ್ತು ಸಾವಿರ ತೊಗೊಂಡೈತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸೇರಿ ಮಾಡಿದ್ರು ಒಂದು ಲಕ್ಷದ ನಲವತ್ತಾರು ಲಕ್ಷ ತೊಗೊಂಡು ಗೆದ್ದು ಸ್ವಾಮ್ ಶಾಕರು ಬೈ ಎಲ್ಲಕ್ಷನಲ್ಲಿ ನಾನು ಒಂದು ಹದಿನೇಳು ತೊಗೊಂಡೆ ಕಾಂಗ್ರೆಸ್ ಬರೀ ಹದಿನೈದು ಸಾವಿರ ತಗೊಳ್ತು ನಾನು ರೈತರು ಯಾಕೆ ತಗೊಂಡೆ ಅವ್ರು ಕಾಂಗ್ರೆಸ್ ಇದ್ದ ಅವ್ರು ಮೆನ್ಮಾಸ್ ತಗೊಂಡು ಹೋದ್ರು ಒಂದು ಹದಿನೈದು ತಗೊಂಡು ಗೆದ್ದೋರು ಬರೀ ಹದಿನೈದು ಸಾವಿರ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಂತು ಹತ್ತೊಂಬತ್ತು ಬರ ಏಳು ಲಕ್ಷ ಒಂದು ಲಕ್ಷ ಅವ್ರ ಹಿಂದೆ ಹೋಯಿತು ಹಾಗಾಗಿ ಅಲ್ಲೂ ಟ್ರ್ಯಾಂಗ್ಯುಲರ್ ಫೈಟ್ ಸರಿಯಾಗಿ ನಡೆದಿಲ್ಲ ಇಪ್ಪತ್ತ್ ಮೂರಲ್ಲೂ ಪೈಟ್ ಇಲ್ಲ ಕಾಂಗ್ರೆಸ್ ಮನೆಗೆ ಇಪ್ಪತ್ತೊಂದು ಸಾವಿರ ತಗೋತು ಇಂಥ ಗ್ಯಾರಂಟಿ ಗೋಸ್ಕರ ಬಂದಿದ್ದಲ್ಲೂ ಇಪ್ಪತ್ತೊಂದು ಸಾವಿರ ತೊಗೋತು ಹಾಗಾಗಿ ಕಾಂಗ್ರೆಸ್ ಕಾಂಗ್ರೆಸ್ನವ್ರು ನಲ್ವತ್ತು ಸಾವಿರ ತೊಗೊಂಡಿದ್ದೆ ನಾನೇ ಎಲ್ಲೇನೆ ನೋಡೋಣ ಟ್ರ್ಯಾಂಗ್ಯುಲರ್ ಫೈಟ್ ಆದರೆ ಕಾಂಗ್ರೆಸ್ ನಾನೇ ಮಾಡ್ತೀನಿ ಕುಮಾರನ ಆಶೀರ್ವಾದ ಇದ್ದರೆ ನಾಲ್ಕು ಸರಿ ಸೋತವ್ರೆ ಅಂತ ನನಗೆ ಟಿಕೆಟ್ ಕೊಟ್ಟರೆ ನಾನೇ ಕಾಂಟೆಕ್ಸ್ಟ್ ಮಾಡ್ತೀನಿ ಒಂದು ವೇಳೆ ನಾನು ನಿಖಿಲ್ ಅವ್ರು ಕರ್ಕೊಂಬಂದು ಗೆಲ್ಸ್ಕೊಬೇಕು ಅಂತ ನಮ್ಮ ಕಾರ್ಯಕರ್ತರು ನಮ್ಮ ಎಲ್ಲರೂ ಮುಖಂಡ ಅಭಿಪ್ರಾಯ ಮೂರು ಸಾವಿರ ಏನು ಹೇಳಿದೆ ಏನಾದರೂ ಬಂದು ಅವ್ರ ಮೇಲೆ ಮಾಡ್ಕೊಂಬರ್ಬೇಕು ಅಂತ ನಮ್ಮೆಲ್ಲರ ಭಾವನೆ ಇದೆ ಅವ್ರು ಬಂದು ಅವ್ರು ಬಿಟ್ಟುಕೊಟ್ಟು ಅವ್ರು ಗೆಲ್ಸೋದಕ್ಕೆ ಎಲ್ಲ ಸರ್ವ ಪ್ರಯತ್ನವನ್ನು ನಾವು ನಮ್ಮ ಕಾರ್ಯಕರ್ತರು ಮುಖಂಡರು ಯಾರು ಗೆಲ್ಸ್ಕೊಂಬರ್ತೀವಿ ಒಂದು ವೇಳೆ ಪ್ರಾಬ್ಲಮ್ ಹೇಳ್ತೀನಿ ಅಂದರೆ ಟೈಪ್ ಖಂಡಿತ ನಾನು ಕೇಳ್ತೀನಿ ನಾನೇ ನನ್ನನ್ನೇ ಕನೆಕ್ಟ್ ಮಾಡ್ತಾರೆ ಅಂತ ನನ್ನ ಭಾವನೆ ಇದೆ ಅದಕ್ಕೆ ನಾನು ಪಕ್ಷದ ಹೈಕಮಾಂಡು ಏನು ತೀರ್ಮಾನ ಬಂದಬಾರ್ದು ಇದು ಈ ಹೇಳಿಕೆ ಗೊತ್ತಿದೆಯಾ ಸರ್ ಅದು ನನಗೆ ಟ್ರೈ ಮಾಡಿದೆ ಫೋನ್ ಕನೆಕ್ಟ್ ಆಗಿಲ್ಲ ಮತ್ತು ಇದು ದೊಡ್ಡವರು ಡೆಲ್ಲಿ ಅವರೇ ಅವರು ಅದಕ್ಕಿಂತ ನಾನು ಮಾತಾಡಿಲ್ಲ ಇವತ್ತು ಸಾಯಂಕಾಲದ ಒಡೆ ನಮ್ಗೆ ಮಾತಾಡಿ ಅವ್ರು ಗಮನಕ್ಕೆ ತರ್ತೀನಿ